ನಮಸ್ತೆ ವೀಕ್ಷಕರ, R M V ಚಾನಲ್ಗೆ ಸ್ವಾಗತ. ನಾವು ನಮ್ಮ ಹೊಲದಲ್ಲಿ ಶಾವಂತಿಗೆ ಗಿಡ ಹಾಕಿದ್ದೀವಿ, ನೋಡೋಣ ಬನ್ನಿ. ಗಿಡಗಳಂತೂ ತುಂಬ ಚೆನ್ನಾಗಿದೆ. ಇದು ಲೈಟಿಂಗ್ ಹಾಕಿ ನೈಟಲ್ಲಿ ಕಟ್ ಮಾಡೋದು ಹೂವು. ಬೆಳೆ ತುಂಬ ಚೆನ್ನಾಗಾಗಿದೆ. ಸೀಸನ್ನಲ್ಲಂತೂ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಇತ್ತು, ಇವಾಗ ಕಡಿಮೆ ಆಗಿದೆ, ನೂರೈವತ್ತು ನೂರಿಪ್ಪತ್ತು ಆ ಥರ. ಅಂದರೆ ಇದು ನೈಟ್ ಕಟ್ ಮಾಡೋದು, ಬೆಳಗ್ಗೆನೇ ಹಾಕಿ ಕಳಿಸೋದು ಮಾರ್ಕೆಟ್ಗೆ. ನೋಡಿ ಎಷ್ಟು ದೊಡ್ಡದಾಗಿದೆಯೋ ತೋಟ. ದಿನಕ್ಕೊಂದು ಹದಿನೈದು ಜನ ಕಟ್ ಮಾಡ್ತಾರೆ. ಸಾಯಂಕಾಲ ನೋಡಿ ಎಷ್ಟೊಂದು ಹೂ ಬಿಟ್ಟಿದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ನೋಡಿ. ಬೆಳೆ ಅಂತೂ ತುಂಬ ಚೆನ್ನಾಗಾಗಿದೆ.
ಕತ್ತರ್ಲನ ಕಟ್ಸ್ಯಾರ అది
ರೇಟ್ ಸ್ವಲ್ಪ ಕಮ್ಮಿ.
కాదు, అదే పూలు కట్సారు కత్తర్ల.
ಮೊಗ್ಗು ಹೂವು ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಗಿಡದ ತುಂಬ ಬಿಟ್ಟಿದೆ ನೋಡಿ.
ఉన్నిలే అంత ఒకటే కదా.
ನೋಡಿ ಲೈಟಿಂಗ್ಸ್ ಹಾಕಿರೋದು ಎಲ್ಲ ಹೂ ಕಟ್ ಮಾಡಿ ಬ್ಯಾಗ್ ಹಾಕಿ ಮಾರ್ಕೆಟಿಗೆ ಕಳ್ಸೋದು. Thank you ವೀಕ್ಷಕರೇ.